ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to Food Nectar. ಇವತ್ತು ನಾನು ನನ್ನ ಬೆಳಗಿನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡಿ, ಒಬ್ಬೊಬ್ಬರ ಜೀವನ ಶೈಲಿ ಒಂದೊಂದು ರೀತಿ ಇರುತ್ತೆ. ನಾವು ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆಗೆ ನಮ್ಮ ರೊಟೀನ್ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನಾನು ಡೈಲಿ 5:30ಗೆ ಎದ್ಬಿಡ್ತೀನಿ. ಇವಾಗ ಸ್ಕೂಲುಗಳ ರಜೆ ಇರೋದ್ರಿಂದ ನಿಧಾನಕ್ಕೆ ಹೇಳ್ತೀನಿ. 6 ಗಂಟೆ ಆಗಿದೆ. ಇವಾಗ 5:45ಗೆಲ್ಲ ಬೆಳಕಾಗ್ಬಿಡತ್ತೆ. 6 ಗಂಟೆಗೆಲ್ಲ ಚೆನ್ನಾಗಿ ಬೆಳಕಾಗ್ಬಿಟ್ಟಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟೊಂದು ಬೆಳಕು ಬರ್ತಾಯಿತ್ತು. ನಂತರ ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಕಡೆ ಹೋಗ್ತಾಯಿದ್ದೀನಿ. ನೋಡಿ, ರಾತ್ರಿಯೇ ನಾನು ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದು ಸ್ಟೌವನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನೋಡಿದ್ರೆ ಮನಸ್ಸಿಗೆ ಆರಾಮ ಅನಿಸುತ್ತೆ. ಪಾತ್ರೆಗಳನ್ನೆಲ್ಲ ರಾತ್ರಿಯೇ ತೊಳೆದಿಟ್ಟಿರೋದ್ರಿಂದ ನಮ್ಮ ಬೆಳಗಿನ ಕೆಲಸಗಳು ಬೇಗ ಬೇಗ ಶುರು ಆಗತ್ತೆ. ಮಲಗೋವಾಗ ಸಿಂಕನ್ನು ನೀಟಾಗಿ ತೊಳೆದು ನಂತರ ಮಲ್ಕೊಳ್ಳಿ. ಪಾತ್ರೆ ಏನೂ ಇಡೋಕ್ಕೆ ಹೋಗಬೇಡಿ. ಪಾತ್ರೆಗಳೆಲ್ಲ ಸಿಂಕಲ್ಲಿದ್ದರೆ ಜಿರಳೆ ಎಲ್ಲ ಬರೋದು ಹೆಚ್ಚಾಗತ್ತೆ. ನೋಡಿ, ಇಲ್ಲಿ 2 ಮನಿ ಪ್ಲಾಂಟ್ಸನ್ನು ನಾನು ಇಟ್ಕೊಂಡಿದ್ದೀನಿ. ಅವು ತುಂಬ ದಿನಗಳಿಂದ ಇದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಅವಂದರೆ ನನಗೆ ತುಂಬ ಇಷ್ಟ. ನಂತರ ನಾನಿಲ್ಲಿ ಪಾತ್ರೆಗಳನ್ನು ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಪಾತ್ರೆಗಳನ್ನು ಎಲ್ಲಿರ್ತಕ್ಕಂಥವು ಅಲ್ಲಿ ಜೋಡಿಸ್ಕೊಂಡ್ರೆ ನೋಡೋಕ್ಕೂ ಅಂದವಾಗಿ ಚೆನ್ನಾಗಿರತ್ತೆ. ಎಲ್ಲಂದರೆ ಅಲ್ಲಿ ಪಾತ್ರೆಗಳನ್ನು ಹರಡ್ಕೊಂಡಿದ್ರೆ ನೋಡೋಕ್ಕೂ ಸಹ ಅಡುಗೆ ಮನೆ ಗಜಿಬಿಜಿ ಅಂತ ಇರ್ತದೆ. ನಂತರ ನಾನಿಲ್ಲಿ ಇನ್ನೊಂದು ಮನಿ ಪ್ಲಾಂಟನ್ನು ಇಟ್ಕೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ ಗಿಡ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ರೂ ಸಾಕು, ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ದಿನಾ ನೀರು ಹಾಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ. 2-3 ದಿನಕ್ಕೆ ಸ್ವಲ್ಪ ನೀರನ್ನು ಸೇರಿಸಿದ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇಲ್ಲಿ ನಾನು ಬಿಸಿ ನೀರನ್ನು ಕಾಯಿಸ್ಕೊತಾ ಇದ್ದೀನಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು 2 ಲೋಟ ದೊಡ್ಡ ಲೋಟದಷ್ಟು ಉಗುರು ಬೆಚ್ಚಗಿನ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರತ್ತೆ. ನಾನಿಲ್ಲಿ ನೈಟೇ ಚಿಯಾ ಸೀಡ್ಸನ್ನು ಒಂದು 2 ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೀನಿ. ಈ ಬೇಸಿಗೆಯಲ್ಲಿ ಇದನ್ನು ಸಹ ಕುಡಿದ್ರೆ ತಂಪಾಗುತ್ತೆ, ಹಾಗೆ ಇದರಲ್ಲಿ ಪ್ರೋಟೀನು ಹೆಚ್ಚಾಗಿರತ್ತೆ. ನಾನಿಲ್ಲಿ 2 ಸ್ಪೂನಷ್ಟು ಉಗುರು ಬೆಚ್ಚಗಿನ ನೀರಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದು ಕುಡಿಯೋಕ್ಕೂ ಸಹ ತುಂಬ ಚೆನ್ನಾಗಿರತ್ತೆ. ನೀವೇನಾದರೂ ಮಾರ್ನಿಂಗು ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿಯೋ ಅಭ್ಯಾಸ ಇದ್ದರೆ ಅದಕ್ಕೂ ಸಹ ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ಕುಡಿಬಹುದು. ನಂತರ ಇಲ್ಲಿ ಬಿಸಿ ನೀರು ಕಾದಿದೆ, ಅದನ್ನು ಆಫ್ ಮಾಡಿ ನಾನಿಲ್ಲಿ ಹೊರಗಡೆ ಹೋಗ್ತಾಯಿದ್ದೀನಿ. ನೋಡಿ, ಸೂರ್ಯ ಆವಾಗೆ ಹುಟ್ಟಿದ್ದ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಿಡಗಳು ನೋಡಿ, ಮನೆ ಮುಂದೆ ಹೊಂಗೆ ಗಿಡಗಳು ತುಂಬ ಚೆನ್ನಾಗಿದೆ. ಇವಾಗ ಚೆನ್ನಾಗಿ ಚಿಗುರು ಬಂದಿದೆ. ಯುಗಾದಿ ಅಷ್ಟರೊಳಗಡೆ ಗಿಡಗಳೆಲ್ಲ ಚೆನ್ನಾಗಿ ಚಿಗುರಿರ್ತಾವಲ್ವ, ಅದೇ ರೀತಿ ನಮ್ಮ ಏರಿಯಾದಲ್ಲಿ ಹೊಂಗೆ ಗಿಡಗಳು ತುಂಬ ಇದೆ, ತುಂಬ ಚೆನ್ನಾಗಿರತ್ತೆ. ನಂತರ ಇಲ್ಲಿ ನಾನು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿನ ಬಿಡಿಸ್ಕೊಂಡೆ. ಪುಟ್ಟ ರಂಗೋಲಿ ಬಿಡಿಸಿದ್ದೀನಿ, ನೋಡೋಕ್ಕೂ ಸಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ಇಲ್ಲಿ ನಾನು ಹಾಲನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸೋಪನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ, ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನಂತರ ದಿವಾನ ಇದೆಲ್ಲ ಚೆನ್ನಾಗಿ ಧೂಳೇನಾದರೂ ಇದ್ದರೆ ಅದನ್ನು ನಾವೆಲ್ಲ ತೆಗೆದು ನಂತರ ಕಸವನ್ನು ಗುಡಿಸ್ಕೋಬೇಕಾಗಿರತ್ತೆ. ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆನೇ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೋಬಹುದು. ಹಾಗೆ ಮನೆಯೂ ಸಹ ಕ್ಲೀನಾಗಿರೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯಲ್ಲಿ ತುಂಬ ಚೆನ್ನಾಗಿರತ್ತೆ. ನಂತರ ಮನೆಯನ್ನೆಲ್ಲ ಸ್ವಲ್ಪ ನೀರಿಗೆ ನಾನಿಲ್ಲಿ ಡೆಟಾಲನ್ನು ಸೇರಿಸ್ಕೊಂಡು ಮನೇನ ಒರೆಸ್ಕೊತೀನಿ. ಇಲ್ಲಿ ಮನೆ ಬೇಗ ಒಣಗಲಿ ಅಂತ ಫ್ಯಾನನ್ನು ಹಾಕಿದ್ದೆ. ನಮ್ಮ ಕೆಲಸಗಳನ್ನು ಮುಗಿಸ್ಕೊಂಡ ನಂತರ ನಾವು ಫ್ಯಾನನ್ನು ಆಫ್ ಮಾಡಿಬಿಡಬೇಕು, ಹಾಗೆ ಬಿಟ್ಬಿಟ್ಟು ಓಡಾಡ್ತಾ ಇರಬಾರ್ದು. ನಂತರ ನಾನಿಲ್ಲಿ ಬಿಸಿ ನೀರನ್ನು ಕುಡ್ಕೊಂಡು ಸ್ನಾನವನ್ನು ಮುಗಿಸ್ಕೊಂಡು ದೇವರಿಗೆ ಪೂಜೆ ಮಾಡೋಣ ಅಂತ ಹೂವನ್ನು ತಗೊಂಡು ದೇವರ ಪೂಜೆನ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮದು ಪುಟ್ಟದಾದ ದೇವರ ಮನೆ ನೋಡೋಕ್ಕೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿನ ನಾನು ತುಂಬ ವರ್ಷಗಳ ಹಿಂದೆ ಮದುವೆ ಆಗಿದ್ದ ವಸ್ತ್ರದಲ್ಲಿ ಈ ದೇವರ ಫೋಟೋನ ತಗೊಂಡಿದ್ದೆ. ಈ ದೇವರು ತುಂಬ ಲಕ್ಷಣವಾಗಿ ಕಾಣಿಸ್ತಾಳೆ. ವರಮಹಾಲಕ್ಷ್ಮಿ ಟೈಮಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅಲಂಕಾರ ಮಾಡಿದ್ರೆ. ನಂತರ ಇಲ್ಲಿ ನಾನು ಮೇಲೆ ಕಳಶ ಹಾಗೆ ನಮ್ಮ ಮನೆ ದೇವರ ಫೋಟೋನ ಸಹ ಇಟ್ಕೊಂಡಿದ್ದೀನಿ. ನೋಡಿ, ಪೂಜೆನೆಲ್ಲ ಮುಗಿಸ್ಕೊಂಡು ಮನೆ ನೋಡಿ ಎಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ. ನನ್ನ ಮಗಳು ಸಹ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ಲು. ನಂತರ ನಾನಿಲ್ಲಿ ಅವರೆಲ್ಲ ಎದ್ಮೇಲೆ ಬೆಡ್ಶೀಟನ್ನೆಲ್ಲ ಮಡಚಿ ಬೆಡ್ಡನ್ನು ಕ್ಲೀನ್ ಮಾಡಿಕೊಂಡೆ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೋಸ್ಕರ ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ನಂತರ ನಾವು ಮೂವರು ದೋಸೆನ ತಿಂತಾಯಿದ್ದೀವಿ. ಒಟ್ಟಿಗೆ ತಿನ್ನೋದ್ರಿಂದ ನಮ್ಮನ ಬಾಂಧವ್ಯಗಳು ಹೆಚ್ಚಾಗತ್ತೆ. ನೀವು ಸಹ ಊಟ ಮಾಡುವಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡುವ ಅಭ್ಯಾಸಗಳನ್ನು ಬೆಳೆಸ್ಕೊಳ್ಳಿ. ನಂತರ ನಾವು ಬ್ರೇಕ್ಫಾಸ್ಟ್ ತಿಂದು 1.5 ಗಂಟೆಗಳ ನಂತರ ಇಲ್ಲೊಂದು ಫ್ರೂಟನ್ನು ತಿಂತಾಯಿದ್ದೀನಿ. ನಂತರ ಒಂದು 12 ಗಂಟೆ ಸಮಯಕ್ಕೆ ನಾವು ಒಂದು ಬುಕ್ಕನ್ನು ಓದ್ಕೊತಾ ಇದ್ದೀವಿ. ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ನಮ್ಮ ದಿನಚರಿ ಈ ರೀತಿ ಇತ್ತು. ನನ್ನ ಬೆಳಗಿನ ರೊಟೀನ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.